ಎಲ್ಲರೂ ನಮಸ್ಕಾರ ಮಾಡಿ, ನಮಸ್ಕಾರ ಮುದ್ರೆದಲ್ಲಿ. ಎಲ್ರಿಗೂ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಮೊದಲಿಗೆ ಓಂಕಾರದಿಂದ ಶುರು ಮಾಡೋಣ. 3 ಬಾರಿ ಓಂಕಾರವನ್ನು ಹೇಳೋಣ. ಎಲ್ಲರೂ ಚಿನ್ಮುದ್ರ ಇಟ್ಕೊಳ್ರಿ, ನಿಮ್ಮ ತೊಡೆಯ ಮೇಲೆ ಚಿನ್ಮುದ್ರ ಇಟ್ಕೊಳ್ಳಿ. ಮೊದಲಿಗೆ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಹೊರಗಡೆ ಹಾಕಿ. ಮತ್ತೊಮ್ಮೆ deep inhalation, slow exhalation. Okay, stop the practice. ಈಗ ಅಡಾಪ್ಟ್ ನಮಸ್ಕಾರ ಮುದ್ರಾ. ನಾನು ಹೇಳ್ಕೊಟ್ಟಂಗೆ ಹೇಳಬೇಕು ಯೋಗ ಬೀಜ ಮಂತ್ರ. ಯೋಗೇನ ಚಿತ್ತಸ್ಯ ಪದೇನ ವಾಚಾ, ಯೋಗೇನ ಚಿತ್ತಸ್ಯ ಪದೇನ ವಾಚಾ, ಮಲಂ ಶರೀರಶ್ಚ ವೈಧಕೇನ, ಮಲಂ ಶರೀರಸ್ಯ ಚ ವೈಧಕೇನ, ಯೋಪಾಕೃತಂ ಪ್ರವರಂ ಮುನಿನಾಂ ಪತಂಜಲಿ ಪ್ರಾಂಜಲಿ ರಾನೋತ್ಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ. ಇದರ ಭಾವಾರ್ಥ, ಮನಸ್ಸಿನ ಪರಿಶುದ್ಧತೆಯನ್ನು ಯೋಗದ ಮೂಲಕವೂ, ಭಾಷೆಯ ಪರಿಶುದ್ಧತೆಯನ್ನು ವ್ಯಾಕರಣದ ಮೂಲಕವೂ, ಶರೀರದ ಶುದ್ಧತೆಯನ್ನು ಮನಸ್ಸಿನ ಆಯುರ್ವೇದ ಶರೀರದ ಶುದ್ಧತೆಯನ್ನು ಆಯುರ್ವೇದ ಶಾಸ್ತ್ರದ ಅಭ್ಯಾಸದಿಂದಲೂ ಪರಿಶುದ್ಧ ಮಾಡುವಂತ ನೀತಿಯನ್ನು ತೋರಿಸಿಕೊಟ್ಟ ಮಹಾಮುನಿ ಪತಂಜಲಿ ಮಹರ್ಷಿ ಕೈ ಜೋಡಿಸಿ ವಂದಿಸೋಣ. ಓಕೆ, ಎಲ್ರಿಗೂ ಈಗ ನಾನು ಸ್ವಲ್ಪ ಯೋಗ ಹೇಗೆ ಬಂತು ಅನ್ನೋದನ್ನ ಹೇಳ್ಕೊಡ್ತೀನಿ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಇಂದು ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನ. ಈ ದಿನವನ್ನು ವಿಶ್ವದ ಬಹುತೇಕ ರಾಷ್ಟ್ರಗಳಲ್ಲಿ ಆಚರಿಸಲಾಗುತ್ತದೆ. ಇದು ಭಾರತದ ಕೊಡುಗೆ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳಬಹುದು. ಯೋಗವು ಭಾರತೀಯ ಮೂಲದ ಹಾಗೂ 6000 ವರ್ಷಕ್ಕಿಂತ ಹಳೆಯದಾದ ಭೌತಿಕ, ಮಾನಸಿಕ. 3ನೇ ಶತಮಾನದಲ್ಲಿ ಪತಂಜಲಿ ಋಷಿಯು ಚಿಂತನೆಯ ಫಲವಾದ ಯೋಗವು ಬರೀ ಶಾಸ್ತ್ರವಾಗದೆ ಆಚರಣೆ, ಅಭ್ಯಾಸವಾಗಿ ಇಲ್ಲಿಯ ತನಕ ಬೆಳೆದು ಬಂದಿದೆ. ಪ್ರತಿ ವ್ಯಕ್ತಿಯ ದೈಹಿಕ, ಮಾನಸಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ಉನ್ನತಿಗೆ ಯೋಗವಾದ ಸಹಕಾರಿಯಾಗುತ್ತದೆ.
ಯೋಗದಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಉತ್ತಮವಾಗಿರುತ್ತದೆ. ಜೂನ್ 20ರಂದು ದಿನವೇ ಯಾಕೆ ಯೋಗಾಚರಣೆ ಮಾಡಬೇಕು ಅಂತ ಹೇಳಿದ್ರೆ, ದೀರ್ಘಕಾಲ ಹಗಲು ಹೊಂದಿರುವ ದಿನ. ಅಲ್ಲದೆ ಶಿವನು ಈ ದಿನ ಮಾನವ ಜನಾಂಗಕ್ಕೆ ಯೋಗದ ಜ್ಞಾನವನ್ನು ನೀಡಲು ಪ್ರಾರಂಭಿಸಿದರು ಎಂಬ ನಂಬಿಕೆ ಇದು. ಶಿವನು ಯೋಗದ ಆದಿಗುರು ಆದ ದಿನವು ಕೂಡ ಇದಾಗಿದೆ. ಈ ವರ್ಷದ ಯೋಗ ದಿನದ ಘೋಷವಾಕ್ಯವೇನೆಂದರೆ, ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎನ್ನುವುದು ಈ ಬಾರಿಯ ಯೋಗ ದಿನದ ಘೋಷವಾಕ್ಯವಾಗಿರುತ್ತದೆ. ಕೊನೆಯದಾಗಿ, ನಿಮ್ಮ ಬದುಕಿಗೆ ಮತ್ತಷ್ಟು ವರ್ಷಗಳನ್ನು ಕೂಡಿಸಲು ಮತ್ತು ನಿಮ್ಮ ಭವಿಷ್ಯಕ್ಕೆ ಸುಂದರ ಬದುಕನ್ನು ನೀಡಲು ನಿತ್ಯ ಯೋಗ ಅಭ್ಯಾಸ ಮಾಡಿ ಎಂದು ಹೇಳುತ್ತಾ, ಯೋಗ ದಿನಾಚರಣೆಯ ಬಗ್ಗೆ ಒಂದೆರಡು ಮಾತನಾಡಲು ಅವಕಾಶ ನೀಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಸ್ವಲ್ಪ ನಿಧಾನವಾಗಿ ಎರಡು ಕೈನ ಮೇಲಕ್ಕೆ ತಗೊಂಡು ಬನ್ನಿ. ನಿಧಾನವಾಗಿ ಉಸಿರನ್ನ ನಾರ್ಮಲ್ ಬ್ರೀದಿಂಗ್ ಹೋಲ್ಡಲ್ಲಿ ಇಟ್ಕೊಳ್ಳಿ. 1 2 3 4 5. ಹಾಗೆ ಇಂಟರ್ಲಾಕ್ ಮಾಡಿ. ದೈಹಿಕ ಮತ್ತು ಮಾನಸಿಕ ಇಂಪಾರ್ಟೆಂಟ್ ಆದ ಎಕ್ಸಸೈಸ್. 1 2 3 4 5. ನಿಧಾನವಾಗಿ ಎರಡು ಕೈನ ಕಡೆ ಎರಡು ಮೆದುಳುಗಳು ರೀಆಕ್ಟಿವೇಟ್ ಆಗುತ್ತೆ. ಉಪಯುಕ್ತವಾದ ಆಸನ. ನಿಧಾನವಾಗಿ ನಿಮ್ಮ ಎರಡು ಕೈ ತೊಡೆಯ ಮೇಲೆ ಬರಲಿ. ಈಗ ಎರಡು ಕಾಲನ್ನು ನಿಧಾನವಾಗಿ ರಿಲೀಸ್ ಮಾಡಿ. ಪಶ್ಚಿಮೋತ್ತಾಸನ ಮಾಡೋಣ. ಇನ್ಹೇಲ್, ಫರ್ದರ್ ಇನ್ಹೇಲ್, ನಮಸ್ಕಾರ ಮುದ್ರಾ. 1 2 3 4 5. ನಿಧಾನವಾಗಿ ಎಕ್ಸೇಲ್ ಬೆಂಡ್ ಬ್ಯಾಕ್ ಮಾಡಿ. ಸಾಧ್ಯವಾದರೆ ನಿಮ್ಮ ಹಣೆಯನ್ನು ಮಂಡಿಗೆ ಮುಟ್ಸೋಕ್ಕೆ ಟ್ರೈ ಮಾಡಿ. 1 2 3 4 5. Inhale, come up. Okay. 1 2 3 4 5. Exhale, bend back. 1 2 3 4 5. Inhale, come up. Release your hand, release your leg. ಮತ್ತೊಮ್ಮೆ ನಿಮ್ಮ ಎಡಗಾಲನ್ನು ರಿಲೀಸ್ ಮಾಡ್ತೀರಾ. ಇನ್ಹೇಲ್, ದೀರ್ಘವಾಗಿ ಉಸಿರು ತಗೊಂತೀರಾ. ಎಕ್ಸೇಲ್, ಬೆಂಡ್ ಬ್ಯಾಕ್. ನಿಧಾನವಾಗಿ ಉಸಿರು ಬಿಡುತ್ತಾ ನಿಮ್ಮ ಹಣೆ ಟಚ್ ಮಾಡಿ. 1 2 3 4 5. Inhale, come up. Release your hand. ಹಾಗೆ ನಿಧಾನವಾಗಿ ವಜ್ರಾಸನಕ್ಕೆ ಬನ್ನಿ. ಬನ್ನಿ, ನಿಮ್ಮ ಮೊಣ ಬನ್ನಿ, ಸೊಂಟದ ಮೇಲೆ ಕೈ ಇಟ್ಕೊಳ್ಳಿ ಎಲ್ಲರೂ. ಅರ್ಧ ಉಷ್ಟ್ರಾಸನ ಮಾಡೋಣ. Inhale, further inhale, exhale, bend back. 1 2 3 4 5. Inhale, come up. ನಿಮ್ಮ ರೈಟ್ ಹ್ಯಾಂಡನ್ನು ಇಟ್ಕೊಳ್ಳಿ. Okay, 1 2 3 4 5. Inhale. Okay, Bhujangasana ಮಾಡೋಣ. Inhale, further inhale, stretch your neck. ಆಯ್ತಾ?
ಓಕೆ.
ಓಕೆ, ಒಂದು ಬಾಟ್ಲಿ ಇಟ್ಕೊಳ್ಳಿ, ಪರವಾಗಿಲ್ಲ. ಹಾಗೆ ನೋಡಿ, ಧನುರಾಸನ ಮಾಡೋಣ. ಎರಡು ಕಾಲು ಯಾರಿಗೆ ಸಾಧ್ಯವಾದ್ರೆ ಮಾತ್ರ ಇಟ್ಕೊಳ್ಳಿ. ಓಕೆ, ಇನ್ಹೇಲ್. ಫೋಟೋ ಕ್ಲಿಕ್ ಆದ ತಕ್ಷಣ ಹೇಳ್ಬಿಡಿ. ಓಕೆ, ನಿಧಾನವಾಗಿ ತಗೊಳ್ಳಿ. 1 2 3 4 5. Release your leg. ಹೀಗೆ ನಿಧಾನವಾಗಿ ಈಗ ಎರಡು ಕಾಲನ್ನ ಫೋಲ್ಡ್ it ಮಾಡಿ ನೋಡಿ. ನಿಮ್ಮ ಆಂಕಲ್ ಹಿಡ್ಕೊಳ್ಳಿ, ಎರಡು ಕಾಲು ಆಂಕಲ್ ಹಿಡ್ಕೊಳ್ಳಿ. ತಗ್ಸಿ, ಚಿನ್ ಲಾಕ್ ಆಗಬೇಕು, ಸೊಂಟ ಮೇಲೆತ್ತಿ. 1 2 3 4 5. Release your leg, release your hand. ಹಾಗೆ ನಿಧಾನವಾಗಿ ರೈಟ್ ಸೈಡ್ ಟರ್ನ್ ಆಗಿ ನಿಧಾನವಾಗಿ ವಜ್ರಾಸನಕ್ಕೆ ಬನ್ನಿ. ಹಾಗೆ ನಿಧಾನವಾಗಿ ತಾಡಾಸನಕ್ಕೆ ಬನ್ನಿ. ಎಲ್ಲರೂ ಎರಡು ಕಾಲ ಜಾಯಿನ್ your legs, ಎರಡು ಕಾಲು ಹತ್ರ ಸೇರಿಸಿ. ಇನ್ಹೇಲ್, ಫರ್ದರ್ ಇನ್ಹೇಲ್, ನಮಸ್ಕಾರ ಮುದ್ರಾ. 1 2 3 4 5. ಹಾಗೆ ಇಂಟರ್ಲಾಕ್ ಮಾಡಿ. ಟೋಸ್ಟ್ ಮೇಲೆ ball. 5. Release your hand. Okay, ಬನ್ನಿ, ಅರ್ಧ ಚಕ್ರಾಸನ ಮಾಡೋಣ. Inhale, further inhale, exhale, bend back. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ಬಾಗ್ಸಿ ಬೆನ್ನನ್ನು. 1 2 3 4 5. Inhale, come up. ಹಾಗೆ ಬನ್ನಿ, ಎರಡು ಕಾಲನ್ನ ಬೆಂಡ್ ಮಾಡಿ ಪಾರ್ಶ್ವ ತ್ರಿಕೋನಾಸನ ಮಾಡೋಣ. ಎಲ್ಲರೂ ನಿಮ್ಮ ರೈಟಿಗೆ ಟರ್ನ್ ಮಾಡಬೇಕು. ಎರಡು ಕೈ ಭುಜದ ನೇರಕ್ಕಿರುತ್ತೆ ನೋಡಿ. ಹೀಗೆ ನಿಮ್ಮ ಹೊರಗಡೆ ಪಾದದ ಹೊರಗಡೆ ಇರಬೇಕು. ಬೆಂಡ್ ಮಾಡಿ ನಿಮ್ಮ ಹಸ್ತ ನೋಡ್ಕೊಳ್ಳಿ. 1 2 3 4 5. Come to center. ಹಾಗೆ ನಿಮ್ಮ ಲೆಫ್ಟಿಗೆ ಟರ್ನ್ ಆಗಿ. 1 2 3 4 5.
ಬನ್ನಿ, ಕ್ಲೋಸ್ ಮಾಡೋಣ. ಹಿರಣ್ಮಯೇನ ಪಾತ್ರೇಣ ಸತ್ಯಸಾಧೀತಂ ಮುಖಂ ತತ್ವಂ ಭೂಷಣ ಪಾರಣೋ ಸತ್ಯಧರ್ಮಾಯ ಕೃಷ್ಣಯೇ. ಓಂ ರಾಮ್ ಮಿತ್ರಾಯ ನಮಃ. ಊರ್ಧ್ವಾಸನ, ಪಾದಹಸ್ತಾಸನ, ಅಶ್ವಸಂಚಲನಾಸನ, ದಂಡಾಸನ, ಶಶಾಂಕಾಸನ, ಸಾಷ್ಟಾಂಗ ಪ್ರಣಿಪಾದಾಸನ, ಊರ್ಧ್ವಮುಖ ಸ್ವಾನಾಸನ, ಅಧೋಮುಖ ಸ್ವಾನಾಸನ, ಶಶಾಂಕಾಸನ, ಹಸ್ತಸಂಚಲನಾಸನ, ಪಾದಹಸ್ತಾಸನ, ಊರ್ಧ್ವಾಸನ, ಸಮಸ್ಥಿತಿ. ಓಂ ಹ್ರೀಂ ರವಯೇ ನಮಃ. ಆಪೋಸಿಟ್ ಲೆಗ್ ತಗೋಬೇಕು. ಊರ್ಧ್ವಾಸನ, ಪಾದಹಸ್ತಾಸನ, ಅಶ್ವಸಂಚಲನಾಸನ, ದಂಡಾಸನ, ಶಶಾಂಕಾಸನ, ಸಾಷ್ಟಾಂಗ ಪ್ರಣಿಪಾದಾಸನ, ಊರ್ಧ್ವಮುಖ ಸ್ವಾನಾಸನ, ಅಧೋಮುಖ ಸ್ವಾನಾಸನ, ಶಶಾಂಕಾಸನ, ಅಶ್ವಸಂಚಲನಾಸನ, ಪಾದಹಸ್ತಾಸನ, ಊರ್ಧ್ವಾಸನ, ಸಮಸ್ಥಿತಿ. ಕ್ಲೋಸ್ ಮಾಡೋಣ. ಹ್ರೀಂ ಸವಿತ್ರ ಸೂರ್ಯನಾರಾಯಣಾಯ ನಮಃ. ನಿತ್ಯಾಯ ನಿರವಧ್ಯಾಯ ನಿರ್ಮಲ ಜ್ಞಾನಮೂರ್ತಯೇ ನಿರವಾಂತ ಪ್ರಕಾಶಾಯ ಭಾಸ್ಕರಾಯ ನಮೋ ನಮಃ. ಭಾಸ್ಕರಾಯ ನಮೋ ನಮಃ. ಭಾಸ್ಕರಾಯ ನಮೋ ನಮಃ. ಓಕೆ, ಬನ್ನಿ ಎರಡು ಪಂಜೋನ್ ಮುಖದ. Inhale, inhale, inhale. Okay, ಇಷ್ಟಕ್ಕೆ ಕ್ಲೋಸ್ ಮಾಡೋಣ. ಎಲ್ಲರಿಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತವಾಗಿ ನಮ್ಮ ಮನೆಯಲ್ಲಿ ಯೋಗ ಪ್ರೋಗ್ರಾಮ್ಸ್ ಎಲ್ಲ ಮುಗೀತಲ್ವ, ಹಾಗಾಗಿ ಚಿಕ್ಕದಾಗಿ ನಮ್ಮ ಮಕ್ಕಳಿಗೋಸ್ಕರ, ನನ್ನ ಸ್ಟೂಡೆಂಟ್ಸ್ಗೋಸ್ಕರ ನಾನಿವತ್ತು ಚಿಕ್ಕದಾಗಿ ಒಂದು ಪಾರ್ಟಿ ಅರೇಂಜ್ ಮಾಡಿದ್ದೇನೆ. ಹಾಗಾಗಿ ಎಲ್ಲರೂ ಪಾರ್ಟಿಯಲ್ಲಿ ಭಾಗವಹಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಎಲ್ರಿಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳು. ಇದೇ ಥರ ಪ್ರತಿ ವರ್ಷ ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊತೇನೆ. ಮತ್ತಷ್ಟು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸ್ಟೂಡೆಂಟ್ಗಳು ಎಲ್ಲರೂ ಬರಬೇಕು, ಎಲ್ಲರೂ ಸೇರಿ ಇನ್ನೂ ಹೆಚ್ಚಿದಾಗಿ ದೊಡ್ಡದಾಗಿ ಯೋಗ ಆಚರಣೆ ಮಾಡೋಣ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು.
Thank you.
ಯೋಗ ಮಾಡ್ಬಿಟ್ಟು.